Hello friends, welcome to Kannada voice over. Mentally unfit ಆದಂತಹ ನಮ್ಮ ಹೀರೋ ಮಾಡದಿರುವಂತಹ ತಪ್ಪಿಗೆ ಮೂರು ವರ್ಷ ಜೈಲು ದಂಡನೆ ಅನುಭವಿಸಿರುತ್ತಾರೆ. ಜೈಲಿಂದ ರಿಲೀಸ್ ಆಗಿ ಬಂದಾಗ ನಮ್ಮ ಹೀರೋಗೆ ಒಂದು ಹುಡುಗಿಯ ಮೇಲೆ ಲವ್ ಆಗುತ್ತೆ. ಆ ಹುಡುಗಿ ಸೆಲೆಬ್ರೈಸ್ ಎಂಬ ರೋಗದಿಂದ ಬಳಲುತ್ತಿರುತ್ತಾಳೆ. ಹೇಳಬೇಕೆಂದರೆ ಹೀರೋಯಿನ್ ಅಂದುಕೊಂಡ ಹಾಗೆ ಅವಳ ಕೈಕಾಲನ್ನ ಆಡಿಸೋದಕ್ಕೆ ಆಗೋದಿಲ್ಲ. ನನಗೆ ಈ ತರ ಒಂದು ರೋಗ ಇದೆ ಅಂತ ಮೈಂಡ್ ಮಾಡದೆ ಇಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುತ್ತಾರೆ. ಹೀಗೆ ಇವರಿಬ್ಬರ ಮುದ್ದಾದ ಪ್ರೀತಿ ಸಾಗುತ್ತಿರುವಾಗ ಇವರ ಲೈಫಲ್ಲಿ ತುಂಬಾ ಕಷ್ಟಗಳು ಬಂದ ಕಾರಣ ಇಬ್ಬರು ಬೇರೆ ಬೇರೆ ಆಗ್ತಾರೆ. ಹಾಗೆ ಇವರಿಗೆ ಯಾವ ರೂಪದಲ್ಲಿ ಕಷ್ಟಗಳು ಬಂದಿದ್ದು, ಕೊನೆಗೆ ಈ ಜೋಡಿ ಒಂದಾದರ ಎಂದು ಈ ಸಿನಿಮಾ ನೋಡಿ ತಿಳಿದುಕೊಳ್ಳೋಣ. ಹಾಗೆ ನೀವು ನಮ್ಮ ಚಾನೆಲ್ ನ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹೀರೋ ಆದಂತಹ ಜಾಂಗ್ ನ ತೋರಿಸುತ್ತಾರೆ. ಜಾಂಗ್ ಸ್ವಲ್ಪ ಮೆಂಟಲಿ ಅನ್ಫಿಟ್ ಆದಂತಹ ವ್ಯಕ್ತಿ. ಮೂರು ವರ್ಷದ ಹಿಂದೆ ಒಬ್ಬರ ಮೇಲೆ ಕಾರು ಹತ್ತಿಸಿ ಕೊಲೆ ಮಾಡಿದ ಕಾರಣ ಜಾಂಗ್ ನ ಜೈಲಿಗೆ ಹಾಕಿರುತ್ತಾರೆ. ಮೂರು ವರ್ಷದ ಜೈಲು ದಂಡನೆ ಅನುಭವಿಸಿದ ನಂತರ ರಿಲೀಸ್ ಆಗಿ ಬರ್ತಾರೆ. ಜಾನ್ಗೆ ಅವನ ಅಮ್ಮನೇ ಪ್ರಪಂಚ. ಅಮ್ಮನ ನೋಡೋದಕ್ಕೆ ಹೋಗುವ ಮೊದಲು ವಿಂಟರ್ ಸೀಸನ್ ಬರಕಾಯ್ತು ಅಂತ ಅಮ್ಮನಿಗೋಸ್ಕರ ಒಂದು ಸ್ವೆಟರ್ ನ ತೆಗೆದುಕೊಳ್ತಾನೆ. ಮೂರು ವರ್ಷದ ನಂತರ ಅಮ್ಮನ ನೋಡ್ತಾ ಇದ್ದೇವೆಂದು ತುಂಬಾ ಆಸೆಯಿಂದ ಬಂದು ನೋಡುವಾಗ ಆ ಮನೆಯಲ್ಲಿ ಬೇರೆ ಫ್ಯಾಮಿಲಿ ಇರ್ತಾರೆ. ನಮ್ಮ ಜಾನ್ಗೆ ತುಂಬಾ ಬೇಜಾರಾಗುತ್ತೆ. ಅದಲ್ಲದೆ ಇವನಿಗೆ ಒಂದು ಅಣ್ಣ ಮತ್ತೆ ಒಂದು ತಮ್ಮ ಇರ್ತಾರೆ. ಅವರ ಕಾಂಟ್ಯಾಕ್ಟ್ ನಂಬರ್ ಸಹ ಇವನ ಹತ್ತಿರ ಇರೋದಿಲ್ಲ. ಇನ್ನೇನು ಮಾಡೋದು ಅಂತ ಯೋಚಿಸುತ್ತಿರುವಾಗ ಜಾನ್ಗೆ ತುಂಬಾ ಹೊಟ್ಟೆ ಹಸಿವಾಗುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಹೋಟೆಲ್ಗೆ ಬಂದು ಹೊಟ್ಟೆ ತುಂಬಾ ಊಟ ಮಾಡ್ತಾನೆ. ಜಾನ್ ನ ನೋಡೋದಕ್ಕೆ ಒಂಥರ ಇದ್ದಾನೆಂದು ಓನರ್ ನೋಡಿ ಬೇಗ ತಿಂದಿದ್ದಕ್ಕೆ ಬಿಲ್ ಕೊಡ್ತಾನೆ. ಜಾನ್ ನ ಹತ್ತಿರ ದುಡ್ಡು ಇರೋದಿಲ್ಲ. ಬೇಗ ತನ್ನ ಕಾಲಲ್ಲಿದ್ದಂತಹ ಶೂನ ಬಿಚ್ಚಿ ಓನರ್ಗೆ ಕೊಟ್ಟು, ಸರ್ ನನ್ನ ಹತ್ತಿರ ದುಡ್ಡಿಲ್ಲ, ಹಣದ ಬದಲಾಗಿ ಈ ಶೂನ ನೀವು ತಗೊಳ್ಳಿ ಅಂದಾಗ ಓನರ್ಗೆ ತುಂಬಾ ಕೋಪ ಬರುತ್ತೆ. ನೋಡು, ನೀನು ದುಡ್ಡು ಕೊಡದೆ ಇಲ್ಲಿಂದ ಹೋಗಬಾರದೆಂದು ಜಾನ್ ನ ಹಿಡಿದಿಟ್ಟು ಪೊಲೀಸ್ಗೆ ಫೋನ್ ಮಾಡ್ತಾರೆ. ಈ ವಿಷಯ ಕೇಳಿ ಪೊಲೀಸರು ಹೋಟೆಲ್ಗೆ ಬಂದಾಗ ಜಾನ್ ಹೆದರಿ ಅಲ್ಲಿಂದ ಓಡಿ ಹೋಗೋದಕ್ಕೆ ಟ್ರೈ ಮಾಡಿದ್ರು. ಜಾನ್ ನ ಪೊಲೀಸ್ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ತರ್ತಾರೆ. ಇವನು ನೋಡೋದಕ್ಕೆ ವಿಚಿತ್ರವಾಗಿದ್ದಾನೆಂದು ಇವನ ಮೇಲೆ ಯಾವುದಾದರೂ ಕೇಸ್ ಇದೆಯಾ ಎಂದು ಚೆಕ್ ಮಾಡುವಾಗ ಅಟೆಂಪ್ಟ್ ಟು ರೇಪ್, ಮರ್ಡರ್ ಹಾಗೆ ಎರಡು ಮೂರು ಕೇಸ್ ಅವನ ಮೇಲಿರುತ್ತೆ. ಅದಲ್ಲದೆ ಇವನು ಮೆಂಟಲಿ ಅನ್ಫಿಟ್, ಇವತ್ತು ಜೈಲಿಂದ ಹೊರಗೆ ಬಂದಿರೋದೆಂದು ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣ ಪೊಲೀಸರು ಜಾನ್ ನ ಫ್ಯಾಮಿಲಿಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾರೆ. ಅಷ್ಟರಲ್ಲಿ ಜಾನ್ ನ ತಮ್ಮ ಬಂದು ಅವರನ್ನ ಸ್ಟೇಷನ್ ಇಂದ ಕರೆದುಕೊಂಡು ಹೋಗ್ತಾರೆ. ಹೋಗುವಾಗ ತಮ್ಮನೊಂದಿಗೆ, ಯಾಕೆ ನನ್ನೊಂದಿಗೆ ಮಾತಾಡ್ತಿಲ್ಲ, ನಾನು ಬೆಳಿಗ್ಗೆ ನಮ್ಮ ಮನೆಗೆ ಹೋಗಿದ್ದೆ, ಆದರೆ ಅಲ್ಲಿ ಬೇರೆ ಫ್ಯಾಮಿಲಿ ಇತ್ತು, ನಮ್ಮ ಮನೆ ಶಿಫ್ಟ್ ಮಾಡಿದ್ರ ಎಂದು ಕೇಳಿದಾಗ ತಮ್ಮ ತುಂಬಾ ಕೋಪದಿಂದ ಮಾತನಾಡದೆ ಸುಮ್ಮನೆ ಬರ್ತಿರುತ್ತಾನೆ. ಹಾಗೆ ಮನೆಗೆ ತಲುಪುತ್ತಾರೆ. ಮೂರು ವರ್ಷದ ನಂತರ ಅಮ್ಮನ ನೋಡಿದಾಗ ಜಾನ್ಗೆ ತುಂಬಾ ಸಂತೋಷ ಆಗುತ್ತೆ. ಜಾನ್ ಅಣ್ಣನಿಗೆ ಮದುವೆ ಆಗಿರುತ್ತದೆ. ಜಾನ್ ಜೈಲಿಂದ ಬಂದಿದ್ದಕ್ಕೆ ಅಮ್ಮನಿಗೆ ಮಾತ್ರ ಖುಷಿ ಆಗ್ತಿರುತ್ತದೆ. ಬಾಕಿ ಇರುವವರಿಗೆ ಯಾಕಾಗಿ ಬಂದ ಅಂತ ಮನಸ್ಸಲ್ಲಿ ಅಂದುಕೊಳ್ಳುವ ಹಾಗೆ ಫೀಲ್ ಆಗ್ತಿರುತ್ತದೆ.
ಜಾನ್ ನಮ್ಮ ಜೊತೆಗೆ ಇಟ್ಟುಕೊಳ್ಳೋದಕ್ಕೆ ಆಗೋದಿಲ್ಲ ಎಂದು ಅಣ್ಣ ಫ್ರೆಂಡ್ ನ ಶಾಪ್ ಅಲ್ಲಿ ಡೆಲಿವರಿ ಜಾಬ್ಗೆ ಸೇರಿಸಿ ಬಿಡ್ತಾನೆ. ಅದಲ್ಲದೆ ಜಾನ್ಗೆ ಇರೋದಕ್ಕೆ ಅದೇ ಶಾಪ್ ಅಲ್ಲಿ ಜಾಗ ರೆಡಿ ಮಾಡಿ ಕೊಡ್ತಾರೆ. ಹಾಗಿರುವಾಗ ಸಂಜೆ ಜಾನ್ ಒಂದು ಬೊಕ್ಕೆ ತೆಗೆದುಕೊಂಡು ಒಬ್ಬರನ್ನ ನೋಡೋದಕ್ಕೆ ಹೋಗ್ತಾರೆ. ಜಾನ್ ಯಾರನ್ನ ನೋಡೋದಕ್ಕೆ ಬಂದಿದ್ದಾರೆ ಅಂದರೆ ಜಾನ್ ಒಬ್ಬ ವ್ಯಕ್ತಿನ ಕಾರು ಹತ್ತಿಸಿ ಕೊಂದಿರುತ್ತಾನಲ್ವಾ, ಅವರ ಫ್ಯಾಮಿಲಿನ ಮೀಟ್ ಮಾಡಿ ಸಾರಿ ಕೇಳಿ ಬರೋಣ ಎಂದು ಆ ಜಾಗಕ್ಕೆ ಬಂದಿರುತ್ತಾನೆ. ಮನೆಗೆ ಬಂದು ನೋಡುವಾಗ ಇವನ ಹಾಗೆ ಮೆಂಟಲಿ ಅನ್ಫಿಟ್ ಆದಂತಹ ಕೈಕಾಲು ಬರದಿರುವಂತಹ ಒಂದು ಹುಡುಗಿ ಒಬ್ಬಂಟಿಯಾಗಿರುತ್ತಾಳೆ. ಇವಳೇ ನಮ್ಮ ಸಿನಿಮಾದ ಹೀರೋಯಿನ್ ಆದಂತಹ ಜೂಹಾನ್. ಜೂಹಾನ್ ಅಪ್ಪನ ಜಾನ್ ಕಾರು ಹತ್ತಿಸಿ ಕೊಂದಿದ್ದು. ಅದರಿಂದ ಇವಳೊಂದಿಗೆ ಸಾರಿ ಕೇಳಿ ಮಾತನಾಡುತ್ತಿರುವಾಗ ಆ ಜಾಗಕ್ಕೆ ಜೂಹಾನ ಅಣ್ಣ ಬರ್ತಾನೆ. ನೀನಾ, ನೀನು ಹೇಗೆ ಇಲ್ಲಿಗೆ ಬಂದಿದ್ದು? ನನ್ನ ಅಪ್ಪನ ಕಾರು ಹತ್ತಿಸಿ ಕೊಂದೆ, ಯಾವ ಧೈರ್ಯದಲ್ಲಿ ನನ್ನ ಮನೆಗೆ ಬಂದಿದ್ದು? ಹೊರಗೆ ಹೋಗು ನಾಯಿ ಅಂತ ಓಡಿಸುತ್ತಾರೆ. ಕೊರಿಯನ್ ಗವರ್ನಮೆಂಟ್ ಜೂಹಾನ್ನ ಹಾಗೆ ಇರುವಂತಹ ಸ್ಪೆಷಲ್ ಪರ್ಸನ್ಗೆ ಒಂದು ಮನೆ ಕಟ್ಟಿಸಿಕೊಟ್ಟಿರುತ್ತಾರೆ. ಜೂಹಾನ ಅಣ್ಣ ಗವರ್ನಮೆಂಟ್ ಕೊಟ್ಟಂತಹ ಆ ಹೊಸ ಮನೆ ತೆಗೆದುಕೊಂಡು ಜೂಹಾನ ಇದೇ ಸಣ್ಣ ಮನೆಯಲ್ಲಿಟ್ಟಿರುತ್ತಾನೆ. ಇದನ್ನೆಲ್ಲ ತಿಳಿದುಕೊಂಡಂತಹ ನಮ್ಮ ಜಾನ್ ಅಣ್ಣನೊಂದಿಗೆ ಮಾತನಾಡಿದಾಗ, ನೀನು ನನ್ನೊಂದಿಗೆ ರೂಲ್ಸ್ ಮಾತಾಡ್ತಾ ಇರೋದಾ? ನನ್ನಿಷ್ಟ, ನಾನು ಏನು ಬೇಕಾದರೂ ಮಾಡ್ತೇನೆ, ಮರ್ಯಾದೆಗೆ ನಿನ್ನ ಕೆಲಸ ನೀನು ಮಾಡುವಂತ ಜಾನ್ ನ ಬೈದು ಕಳುಹಿಸುತ್ತಾರೆ. ಜಾನ್ಗೆ ಸಿಕ್ಕಂತಹ ಆರ್ಡರ್ ನ ಸ್ಕೂಟಿಯಲ್ಲಿ ತೆಗೆದುಕೊಂಡು ಖುಷಿಯಾಗಿ ಹೋಗ್ತಿರುತ್ತಾನೆ. ಹಾಗೆ ಹೋಗುವಾಗ ಒಂದು ಕಾರಲ್ಲಿ ಯಾವುದೋ ಫಿಲ್ಮ್ ಶೂಟಿಂಗ್ ನಡೀತಿರುತ್ತದೆ. ಶೂಟಿಂಗ್ ಮಾಡೋದನ್ನ ನೋಡ್ತಾ ಗಾಡಿ ಓಡಿಸುವಾಗ ಬೈಕ್ ಸ್ಕಿಟ್ ಆಗಿ ಕೆಳಗೆ ಬೀಳ್ತಾನೆ. ಅವನೊಂದಿಗೆ ಕಸ್ಟಮರ್ ಆರ್ಡರ್ ಮಾಡಿದಂತಹ ಫುಡ್ ಸಹ ಕೆಳಗೆ ಬಿದ್ದು ವೇಸ್ಟ್ ಆಗುತ್ತದೆ. ಮೊದಲನೇ ದಿನ ಹೀಗೆ ಮಾಡಿದ್ದಕ್ಕೆ ಜಾನ್ ಕೆಲಸದಿಂದ ತೆಗೆದಾಕುತ್ತಾರೆ. ಜಾನ್ಗೆ ಕೆಳಗೆ ಬಿದ್ದಿದ್ದು ಕೆಲಸ ಹೋಗಿದ್ದೆಲ್ಲ ಬೇಜಾರಾಗ್ತಿರೋದಿಲ್ಲ, ಯಾಕೆಂದರೆ ಅವನ ಮನಸ್ಸಲ್ಲಿ ನಮ್ಮ ಜೂಹಾನ ಮುಖ ತುಂಬಿರುತ್ತದೆ. ಮಾರನೇ ದಿನ ಬೆಳಿಗ್ಗೆ ಪುನಃ ಕೈಯಲ್ಲೊಂದು ಬೊಕ್ಕೆ ಹಿಡಿದುಕೊಂಡು ಜೂಹಾನ ನೋಡೋದಕ್ಕೆ ಮನೆಗೆ ಬರ್ತಾನೆ. ಆದರೆ ಮನೆಗೆ ಬೀಗ ಹಾಕಿರುತ್ತಾರೆ. ಆಕ್ಚುಲಿ ಜೂಹಾನ್ ಆ ಮನೆಯೊಳಗೆ ಇರ್ತಾಳೆ. ನಿನ್ನೆ ಜಾನ್ ಬಂದು ಹೋದ ಕಾರಣ ಎಲ್ಲಿ ಇವನು ಪುನಃ ಬರ್ತಾನೆಂದು ಜೂಹಾನ ಅನ್ನ ಹೊರಗೆ ಲಾಕ್ ಮಾಡಿರುತ್ತಾನೆ. ಇನ್ನೇನು ಮಾಡೋದೆಂದು ಬೇಜಾರಲ್ಲಿ ನಿಂತಿರುವಾಗ ನಮ್ಮ ಜೂಹಾನ ಆಯ ಅಲ್ಲಿಗೆ ಬಂದು ಪಕ್ಕದಲ್ಲಿರುವಂತಹ ಹೂಗಿಡದೊಳಗಡೆಯಿಂದ ಕೀ ತೆಗೆದುಕೊಂಡು ಡೋರ್ ಓಪನ್ ಮಾಡಿ ಒಳಗಡೆ ಹೋಗೋದನ್ನ ನಮ್ಮ ಜಾನ್ ನೋಡ್ತಾನೆ. ಆ ಲೇಡಿ ಹೋದ ನಂತರ ಜಾನ್ ಯಾರ ಕಣ್ಣಿಗೂ ಬೀಳದ ಹಾಗೆ ಡೋರ್ ಓಪನ್ ಮಾಡಿ ಒಳಗಡೆ ಬರ್ತಾನೆ. ಒಳಗಡೆ ಜೂಹಾನ ನೋಡಿ, ಏನ್ ಮಾಡ್ತಿದ್ದೀಯಾ? ನಾನು ನಿನ್ನ ನೋಡೋದಕ್ಕೆ ಬಂದಿದ್ದು ಏನಂತ ಗೊತ್ತಿಲ್ಲ, ನಿನ್ನ ನೋಡಿದ ಕ್ಷಣದಿಂದ ನಿನ್ನ ನೆನಪೇ ನನ್ನನ್ನ ಕಾಡ್ತಿದೆ. ಈ ಕಾರ್ಡ್ನ ಇಟ್ಕೋ, ಇದರಲ್ಲಿ ನನ್ನ ಫೋನ್ ನಂಬರ್ ಇದೆ, ನಿನಗೆ ನನ್ನೊಂದಿಗೆ ಮಾತನಾಡಬೇಕೆಂದೆನಿಸಿದರೆ ಈ ನಂಬರ್ಗೆ ಫೋನ್ ಮಾಡುವಂತ ಆ ವಿಸಿಟಿಂಗ್ ಕಾರ್ಡ್ ನ ಕೊಡ್ತಾನೆ. ಜಾನ್ ಸಡನ್ ಆಗಿ ಮನೆಯೊಳಗೆ ಬಂದಿದ್ದಕ್ಕೆ ನಮ್ಮ ಜೂಹಾನ್ಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಿರುತ್ತದೆ. ಜೂಹಾನ್ಗೆ ಬಾಯಿ ಬಿಟ್ಟು ಹೇಳಕ್ಕಾಗದೆ ಆಕ್ಷನ್ ಮಾಡ್ತಿರುತ್ತಾಳೆ. ಅದೇ ಸಮಯ ಜಾನ್ ಏನ್ ಮಾಡ್ತಾನೆಂದರೆ ಜೂಹಾನ್ ನ ಪಕ್ಕ ಬಂದು ಹಗ್ ಮಾಡಿ ರೇಪ್ ಮಾಡೋದಕ್ಕೆ ಟ್ರೈ ಮಾಡ್ತಿರುತ್ತಾನೆ. ಪಾಪ ಜೂಹಾನ್ಗೆ ಕಿರ್ಚೋದಕ್ಕೆ ಆಗದೆ ನನ್ನ ಬಿಡು ಬಿಡು ಅಂತ ಅಳ್ತಿರುತ್ತಾಳೆ. ಜೂಹಾನ್ ಹೀಗೆ ಮಾಡ್ತಿರೋದನ್ನ ನೋಡಿ ಅಯ್ಯೋ ನಾನು ಹೀಗೆ ಮಾಡಿದ್ದು ತಪ್ಪು ಎಂದು ತಿಳಿದುಕೊಂಡು ಆ ಜಾಗದಿಂದ ಬೇಗ ಹೋಗ್ತಾನೆ. ಜೂಹಾನ್ನ ಆಯಾ ದಿನನಿತ್ಯದ ಹಾಗೆ ಬಂದು ಅವಳ ಬಟ್ಟೆ ವಾಶ್ ಮಾಡಿ ಕೆಲಸ ಮಾಡ್ತಿರುವಾಗ ಅಲ್ಲಿಗೆ ಅವಳ ಗಂಡ ಬರ್ತಾನೆ. ಹಾಗೆ ಅವರಿಬ್ಬರು ಮಾತಾಡ್ತಾ ಸ್ವಲ್ಪ ಕ್ಲೋಸ್ ಆಗ್ತಾರೆ. ಇದನ್ನೆಲ್ಲ ನಮ್ಮ ಜೂಹಾನ್ ನೋಡ್ತಿರುತ್ತಾಳೆ. ಇದನ್ನ ನೋಡಿ ಜೂಹಾನ್ನ ಮನಸ್ಸಲ್ಲೂ ಸ್ವಲ್ಪ ಆಸೆ ಬರ್ತಿರುತ್ತದೆ. ಹಾಗೆ ಅಲ್ಲಿಂದ ಬಂದು ನಾನು ನೋಡೋದಕ್ಕೆ ಸುಂದರವಾಗಿರಬೇಕೆಂದು ಲಿಪ್ಸ್ಟಿಕ್ ಹಚ್ಚೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಅವಳ ಕೈಯಿಂದ ಲಿಪ್ಸ್ಟಿಕ್ ಹಚ್ಚೋದಕ್ಕೆ ಆಗೋದಿಲ್ಲ. ಅಲ್ಲಿಂದ ಸೀನ್ ಕಟ್ಟಾಗಿ ಸ್ವಲ್ಪ ತರಲ್ಲಿ ಜೂಹಾನ್ನ ಅನ್ನ ಬಂದು ಜೂಹಾನ್ಗೆ ಗವರ್ನಮೆಂಟ್ ಕೊಟ್ಟಂತಹ ಹೊಸ ಫ್ಲಾಟ್ಗೆ ಜೂಹಾನ್ನ ಕರೆದುಕೊಂಡು ಹೋಗ್ತಾರೆ. ಯಾಕೆಂದರೆ ಗವರ್ನಮೆಂಟ್ ಕೊಟ್ಟಂತಹ ಮನೆಗೆ ಅಧಿಕಾರಿಗಳು ಬಂದು ಆ ಮನೆಯಲ್ಲೇ ಜೂಹಾನ್ ಇದ್ದಾಳೆ ಎಂದು ನೋಡ್ತಾರೆ. ಅದಕ್ಕೋಸ್ಕರ ಅಣ್ಣ ಜೂಹಾನ್ನ ಆ ಮನೆಗೆ ಕರೆದುಕೊಂಡು ಬಂದಿದ್ದು. ಅಧಿಕಾರಿಗಳು ಬಂದು ಚೆಕ್ ಮಾಡಿ ಯಾವ ತರಹದ ಪ್ರಾಬ್ಲಮ್ ಅವನಿಗಿಲ್ಲ ಎಂದು ಅಪ್ರೂವಲ್ ಕೊಟ್ಟು ಹೋದ ನಂತರ ಪುನಃ ಜೂಹಾನ ಅದೇ ಮನೆಯಲ್ಲೇ ತಂದು ಬಿಟ್ಟು ಹೋಗ್ತಾನೆ. ಜೂಹಾನ್ಗೆ ಅಣ್ಣನ ಈ ಪ್ರವೃತ್ತಿ ನೋಡಿ ತುಂಬಾ ಬೇಜಾರಾಗುತ್ತೆ. ಹಾಗಿರುವಾಗ ಜಾನ್ ನ ವಿಸಿಟಿಂಗ್ ಕಾರ್ಡ್ ನೋಡ್ತಾಳೆ. ಬೇಗ ಅದನ್ನು ತೆಗೆದು ಜಾನ್ಗೆ ಫೋನ್ ಮಾಡಿ ನಿನ್ನ ನೋಡಬೇಕೆನಿಸುತ್ತಿದೆ, ಬೆಳಿಗ್ಗೆ ಬೇಗ ಬಾ ಅಂದಾಗ ನಮ್ಮ ಜಾನ್ಗೆ ಹೇಳಕ್ಕಾಗದಷ್ಟು ಖುಷಿಯಾಗುತ್ತೆ. ಮಾರನೇ ದಿನ ಬೆಳಿಗ್ಗೆನೆ ದಡದಡನೆ ಎದ್ದು ಜೂಹಾನ್ನ ಮೀಟ್ ಮಾಡೋದಕ್ಕೆ ಬರ್ತಾನೆ. ಅವತ್ತು ನಾನು ನಿನ್ನೊಂದಿಗೆ ಹಾಗೆ ಮಾಡಬಾರದಿತ್ತು, ಏನೋ ಒಂದು ನೆನಪಲ್ಲಿ ಹಾಗೆ ಮಾಡಿದ್ದು, ನನ್ನನ್ನ ಕ್ಷಮಿಸು ಅಂತ ಸಾರಿ ಕೇಳುವಾಗ ಜೂಹಾನ್ ಅದನ್ನೆಲ್ಲ ಮೈಂಡ್ ಮಾಡದೆ ನಗಾಡಿದಾಗ ಜಾನ್ಗೆ ತುಂಬಾ ಖುಷಿಯಾಗುತ್ತೆ. ಜೂಹಾನ್ಗೆ ಡೆಲಿವರಿ ಕೆಲಸ ಹೋದ ಕಾರಣ ಅವನ ಅಣ್ಣನ ಮೆಕ್ಯಾನಿಕ್ ಶಾಪ್ ಅಲ್ಲಿ ಒಂದು ಕೆಲಸ ಕೊಟ್ಟು ಅಲ್ಲೇ ನಿಲ್ಲೋದಕ್ಕೆ ರೂಮ್ ಸಹ ಕೊಟ್ಟಿರುತ್ತಾನೆ. ಇಲ್ಲಿ ಕೆಲಸ ಮುಗಿದ ನಂತರ ಜೂಹಾನ್ ಹತ್ತಿರ ಬಂದು ಅವಳೊಂದಿಗೆ ಟೈಮ್ ಸ್ಪೆಂಡ್ ಮಾಡೋದು, ಅವಳ ಬಟ್ಟೆ ವಾಶ್ ಮಾಡೋದು ಅಂತ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುತ್ತಾನೆ. ಒಂದು ದಿನ ಇವರಿಬ್ಬರು ಮಾತನಾಡುತ್ತಿರುವಾಗ ಜೂಹಾನ್ ಯಾವುದೋ ಒಂದು ವಿಷಯವನ್ನ ನೋಡಿ ಹೆದರುತ್ತಿರುತ್ತಾಳೆ. ಅದೇನು ಅಂತ ನೋಡುವಾಗ ಆ ಮನೆಯ ಗೋಡೆಯ ಮೇಲೆ ಒಂದು ದೊಡ್ಡ ಡ್ರಾಯಿಂಗ್ ಇರುತ್ತೆ. ಅದರ ಮೇಲೆ ಹೊರಗಡೆ ಇರುವಂತಹ ಮರದ ಶಾಡೋ ಬೀಳ್ತಿರುತ್ತದೆ. ಅದು ಗಾಳಿಗೆ ಅಲುಗಾಡುವಾಗ ದೆವ್ವ ಬಂತು ಅಂತ ಜೂಹಾನ್ ಎದುರುತ್ತಿರುತ್ತಾಳೆ. ಇದನ್ನ ಜಾನ್ ನೋಡಿ, ಇದು ಬೇರೆ ಶಾಡೋ ಅಷ್ಟೇ, ನೀನು ಇದ್ಯಾವುದಕ್ಕೂ ಹೆದರಬೇಡ, ನಾನೀಗ ಒಂದು ಮ್ಯಾಜಿಕ್ ಮಾಡ್ತೇನೆ, ಆ ಮ್ಯಾಜಿಕ್ ಮಾಡಿದಾಗ ಈ ಶಾಡೋ ಹೇಗೆ ಮರೆಯಾಗುತ್ತೆ ನೋಡು ಅಂತ ಏನೆಲ್ಲ ಹೇಳ್ತಿರುವಾಗ ಹೊರಗಡೆಯಿಂದ ಯಾರೋ ಬರುವ ಹಾಗೆ ಸೌಂಡ್ ಬರುತ್ತೆ. ಅದು ಯಾರೆಂದು ನೋಡುವಾಗ ಜೂಹಾನ ಅಣ್ಣ ಮತ್ತೆ ಅತ್ತಿಗೆ ಬಂದಿರುತ್ತಾರೆ. ಇದನ್ನ ನೋಡಿ ಅವರ ಕಣ್ಣಿಗೆ ಬೀಳದ ಹಾಗೆ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಇವರಿಬ್ಬರ ಮಧ್ಯೆ ಪ್ರೀತಿ ತುಂಬಾ ಬೆಳೆದಿರುತ್ತದೆ. ದಿನ ರಾತ್ರಿ ಆದ್ರೆ ಸಾಕು, ಬೆಳಗಾಗುವ ತನಕ ಫೋನಲ್ಲಿ ಮಾತಾಡ್ತಿರುತ್ತಾರೆ. ಒಂದು ದಿನ ಹೇಗಾದ್ರೂ ಜೂಹಾನ ಹೊರಗಡೆ ಕರೆದುಕೊಂಡು ಹೋಗಬೇಕೆಂದು ಜಾನ್ನ ಮನಸ್ಸಲ್ಲಿ ಆಸೆ ಬರುತ್ತೆ. ಆದರೆ ಅವನ ಕೈಯಲ್ಲಿ ಕ್ಯಾಶ್ ಇರೋದಿಲ್ಲ. ಆಗ ಜಾನ್ ಒಂದು ಪ್ಲಾನ್ ಮಾಡ್ತಾನೆ. ಅವನ ಅತ್ತಿಗೆ ನಿದ್ರೆ ಮಾಡ್ತಿರುವಾಗ ಅವರ ಪರ್ಸಿಂದ ಹಣ ಕದ್ದು ಜೂಹಾನ್ ಹತ್ತಿರ ಬರ್ತಾನೆ. ಜೂಹಾನ ಎತ್ಕೊಂಡು ಒಂದು ವೀಲ್ ಚೇರ್ ಅಲ್ಲಿ ಕೂರಿಸಿ ಇಬ್ಬರು ಮೆಟ್ರೋ ಹತ್ತಿ ಸಂತೋಷದಿಂದ ಆ ಮೂಮೆಂಟ್ ನ ಎಂಜಾಯ್ ಮಾಡ್ತಿರುತ್ತಾರೆ. ಇಷ್ಟು ವರ್ಷ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಂತಹ ಜೂಹಾನ್ಗೆ ಈಗ ಜಾನ್ ಜೊತೆಗೆ ಇರೋದರಿಂದ ಹೇಳಕ್ಕಾಗದಷ್ಟು ಸಂತೋಷ ಆಗ್ತಿರುತ್ತದೆ. ಅವರ ಆಪೋಸಿಟ್ ಅಲ್ಲಿ ಒಂದು ಕಪಲ್ ಕೂತಿರೋದನ್ನ ನೋಡಿ ನನಗೂ ಕೈಕಾಲು ಸರಿ ಇದ್ದಿದ್ರೆ ನನಗೂ ಹೀಗೆ ಇರಬಹುದಿತ್ತಲ್ವಾ ಅಂತ ಮನಸ್ಸಲ್ಲೇ ಜೂಹಾನ್ ಕೊರಗುತ್ತಿರುತ್ತಾಳೆ. ಹಾಗೆ ಅವರಿಬ್ಬರು ಊಟ ಮಾಡೋದಕ್ಕೆ ಒಂದು ಹೋಟೆಲ್ಗೆ ಬರ್ತಾರೆ. ಅಲ್ಲಿದ್ದವರೆಲ್ಲ ಇವರಿಬ್ಬರನ್ನ ಒಂಥರ ನೋಡ್ತಿರುತ್ತಾರೆ. ಅದಲ್ಲದೆ ಅಲ್ಲಿರುವಂತಹ ವೇಟರ್ ಸಹ ಇವರನ್ನ ಮೈಂಡ್ ಮಾಡೋದಿಲ್ಲ. ಇದನ್ನೆಲ್ಲ ನೋಡಿ ಕೋಪಗೊಂಡಂತಹ ಜಾನ್ ಜೂಹಾನ್ನ ಕರೆದುಕೊಂಡು ಹೊರಗೆ ಬರ್ತಾನೆ. ಇನ್ನೇನು ಮಾಡೋದು ಅಂತ ಗೊತ್ತಿಲ್ಲದೆ ಜಾನ್ ಕೆಲಸ ಮಾಡುವಂತಹ ಮೆಕ್ಯಾನಿಕ್ ಶಾಪ್ ಗೆ ಕರೆದುಕೊಂಡು ಬರ್ತಾನೆ. ಇವತ್ತು ಶಾಪ್ ಕ್ಲೋಸ್ ಆದ ಕಾರಣ ಫುಡ್ ಆರ್ಡರ್ ಮಾಡಿ ಇಬ್ಬರು ಖುಷಿಯಿಂದ ಮಾತಾಡ್ತಾ ಊಟ ಮಾಡ್ತಿರುತ್ತಾರೆ. ಊಟ ಆದ ನಂತರ ಜೂಹಾನ ಡ್ರಾಪ್ ಮಾಡೋಣ ಎಂದು ಅಲ್ಲಿರುವಂತಹ ಕಸ್ಟಮರ್ ನ ಕಾರ್ ತೆಗೆದುಕೊಂಡು ಇಬ್ಬರು ಜಾಲಿಯಾಗಿ ಹೋಗ್ತಿರುತ್ತಾರೆ. ಹಾಗೆ ಹೋಗ್ತಿರುವಾಗ ತುಂಬಾ ಟ್ರಾಫಿಕ್ ಇರುತ್ತೆ. ಇದನ್ನ ಜಾಂಗ್ ನೋಡಿ, ನೀನು ಇಲ್ಲಿ ತನಕ ಈ ತರ ಟ್ರಾಫಿಕ್ ಅಲ್ಲಿ ನಿಂತಿದ್ದೀಯಾ, ಇಲ್ಲ ತಾನೇ, ಬಾ ನಿನಗೆ ತೋರಿಸುತ್ತೇನೆಂದು ಜೂಹಾನ ಎತ್ಕೊಂಡು ನಡು ರಸ್ತೆಯಲ್ಲೇ ಡ್ಯಾನ್ಸ್ ಮಾಡ್ತಿರುತ್ತಾರೆ. ಹಾಗೆ ಕೊನೆಗೆ ಜೂಹಾನ ಡ್ರಾಪ್ ಮಾಡಿ ರಿಟರ್ನ್ ಸೆಟ್ಗೆ ಬಂದು ನೋಡುವಾಗ ಸ್ಪಾಟ್ ಅಲ್ಲಿ ಅಣ್ಣ ಮತ್ತೆ ಆ ಕಾರ್ನ ಓನರ್ ನಿಂತಿರುತ್ತಾರೆ. ಜಾಂಗ್ ಕಾರಲ್ಲಿ ಬರೋದನ್ನ ನೋಡಿ ಅಣ್ಣನಿಗೆ ಕೋಪ ಬಂದು ಆ ಕಸ್ಟಮರ್ ನೊಂದಿಗೆ ನಾನು ಇವನೊಂದಿಗೆ ಟೆಸ್ಟ್ ಡ್ರೈವ್ ಹೋಗಿ ಬರೋದಕ್ಕೆ ಹೇಳಿದ್ದೆಂದು ಸುಳ್ಳು ಹೇಳಿ ಕಾರ್ನ ಕೊಟ್ಟು ಕಳಿಸಿ ಜಾಂಗ್ನ ಒಳಗಡೆ ಕರೆದುಕೊಂಡು ಹೋಗಿ ಒಂದು ಕಬ್ಬಿಣದ ರಾಡಿಂದ ಸರಿಯಾಗಿ ಹೊಡೆಯುತ್ತಾನೆ. ಮಾರನೇ ದಿನ ಜಾಂಗ್ನ ಅಮ್ಮನ ಬರ್ಡೇ ಆದ ಕಾರಣ ಸಣ್ಣದೊಂದು ಪಾರ್ಟಿನ ಅರೇಂಜ್ ಮಾಡಿರುತ್ತಾರೆ. ಈ ಪಾರ್ಟಿಗೆ ಜೂಹಾನ್ ಸಹ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅವಳ ಮನೆಗೆ ಬಂದು ಸ್ನಾನ ಮಾಡಿಸಿ ಹೊಸ ಬಟ್ಟೆ ಧರಿಸಿ ಸೂಪರ್ ಆಗಿ ರೆಡಿ ಮಾಡಿ ಪಾರ್ಟಿಗೆ ಕರೆದುಕೊಂಡು ಬರ್ತಾನೆ. ಅವರಿಬ್ಬರು ಬರೋದನ್ನ ನೋಡಿ ಇವನೇ ಒಂದು ದೊಡ್ಡ ಮೆಂಟಲ್, ಇವನಂತೆಯೇ ಇನ್ನೊಂದು ಮೆಂಟಲ್ ನ ಕರೆದುಕೊಂಡು ಬಂದಿದ್ದಾರೆಂದು ಅಲ್ಲಿರುವವರೆಲ್ಲರೂ ಅಂದುಕೊಳ್ಳುತ್ತಾರೆ. ಇದನ್ನೆಲ್ಲ ಮೈಂಡ್ ಮಾಡದೆ ಜಾಂಗ್ ಜೂಹಾನ್ಗೆ ಊಟ ಕೊಟ್ಟು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ. ಇದನ್ನ ಕಂಡು ಕೋಪಗೊಂಡಂತಹ ಅಣ್ಣ ಜಾಂಗ್ ನ ಕರೆದುಕೊಂಡು ಹೋಗಿ, ಅಲ್ಲ ಕಣೋ, ನಿನ್ನ ಮನಸ್ಸಲ್ಲಿ ಏನಂತ ಅಂದುಕೊಂಡಿದ್ದೀಯಾ, ಆ ಮೆಂಟಲ್ನ ಇಲ್ಲಿಗೆ ಕರೆದುಕೊಂಡು ಬಂದು ಬೇಕಂತಾನೆ ನಮ್ಮ ಮರ್ಯಾದೆ ತೆಗಿತಿದ್ದೀಯಾ ಅಂತ ಬೈದು ನೀನು ಅವಳಪ್ಪನ ಮೇಲೆ ಕಾರು ಹತ್ತಿಸಿಕೊಂಡೆ, ಅದಲ್ಲದೆ ಯಾರಿಗೂ ಗೊತ್ತಾಗದ ಹಾಗೆ ಅವಳನ್ನ ಇಲ್ಲಿಗೆ ತಂದಿದ್ದೀಯಾ, ಇದೇನಾದರೂ ಅವಳ ಅಣ್ಣನಿಗೆ ಗೊತ್ತಾದರೆ ನಮ್ಮ ಮೇಲೆ ಕೇಸ್ ಕೊಡ್ತಾನೆಂದು ಹೇಳಿದಾಗ ನಮ್ಮ ಜಾಂಗ್ಗೆ ತುಂಬಾ ಕೋಪ ಬರುತ್ತೆ. ಏನು ಹೇಳಿದ್ದು ನೀನು, ನಾನು ಕೊಲೆ ಮಾಡಿದ್ದ? ಸರಿಯಾಗಿ ಯೋಚಿಸಿ ನೋಡು ಯಾರು ಕೊಲೆ ಮಾಡಿದ್ದೆಂದು. ನೀನು ಕಾರು ತೆಗೆದುಕೊಂಡು ಹೋಗಿ ಅವರ ಮೇಲೆ ಕಾರು ಹತ್ತಿಸಿ ಕೊಲೆ ಮಾಡಿ ನೀನು ಆ ಕೇಸಿಂದ ಎಸ್ಕೇಪ್ ಆಗೋದಕ್ಕೆ ನನಗೆ ಮೆಂಟಲ್ ಪ್ರಾಬ್ಲಮ್ ಇರೋದನ್ನ ಯೂಸ್ ಮಾಡಿ ನನಗೆ ಕಮ್ಮಿ ದಂಡನೆ ಸಿಗುತ್ತೆ ಅಂತ ನನ್ನನ್ನು ನೀನು ಜೈಲಿಗೆ ತಳ್ಳಿದ್ದು. ನಾನು ಇದರ ಕುರಿತು ಎಲ್ಲಾದ್ರೂ ಬಾಯಿ ಬಿಟ್ಟಿದ್ನ? ನಿನಗೋಸ್ಕರ ಜೈಲಿಗೆ ಹೋದೆ ಅಲ್ವಾ, ಒಂದು ಸಲ ಆದ್ರೂ ನೀನು ಬಂದು ನೋಡಿದ್ದೀಯಾ ಅಂತ ತುಂಬಾ ಕೋಪದಿಂದ ಹೇಳ್ತಾನೆ. ಹಾಗೆ ಪಾರ್ಟಿ ಮುಗಿದ ನಂತರ ಎಲ್ಲರೂ ಗ್ರೂಪ್ ಫೋಟೋ ತೆಗೆಯುವುದಕ್ಕೆ ನಿಂತಾಗ ಜಾಂಗ್ ಜೂಹಾನ ಕರೆದುಕೊಂಡು ಬರ್ತಾನೆ. ಇದನ್ನ ನೋಡಿ ಕೋಪಗೊಂಡಂತಹ ಅಣ್ಣ, ಇದು ಫ್ಯಾಮಿಲಿ ಫೋಟೋ ತಾನೆ, ಯಾಕೆ ಇವಳನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದು, ಈ ಮೆಂಟಲ್ನ ಬೇರೆ ಎಲ್ಲಿಗಾದ್ರೂ ಕರೆದುಕೊಂಡು ಹೋಗು ಅಂದಾಗ ನಮ್ಮ ಜೂಹಾನ್ಗೆ ತುಂಬಾ ಬೇಜಾರಾಗುತ್ತೆ. ಜೂಹಾನ್ಗೆ ಬೇಜಾರಾಗಬಾರದೆಂದು ಆ ಜಾಗದಿಂದ ಅವರಿಬ್ಬರು ಹೊರಡುತ್ತಾರೆ. ಈ ಘಟನೆಗಳಿಂದ ಜೂಹಾನ್ನ ಮನಸ್ಸಿಗೆ ತುಂಬಾ ನೋವಾಗಿರುತ್ತದೆ. ಅದರಿಂದ ಜೂಹಾನ್ನ ಹೇಗಾದರೂ ಖುಷಿ ಪಡಿಸಬೇಕೆಂದು ಒಂದು ಬಾರ್ಗೆ ಕರೆದುಕೊಂಡು ಬಂದು ಹಾಡನ್ನ ಹಾಡಿ ಡ್ಯಾನ್ಸ್ ನ ಮಾಡಿ ಇಬ್ಬರು ಸಂತೋಷದಿಂದ ಇರ್ತಾರೆ. ಹಾಗೆ ಜೂಹಾನ್ನ ಮನೆಗೆ ಬಿಡೋಣ ಎಂದು ಮೆಟ್ರೋಗೆ ಬಂದಾಗ ಆ ಟ್ರೈನ್ ಹೋಗಿರುತ್ತದೆ. ಬೇರೆ ದಾರಿ ಇಲ್ಲದೆ ಜೂಹಾನ ಎತ್ಕೊಂಡು ತುಂಬಾ ಕಷ್ಟಪಟ್ಟು ಒಂದು ವಿಧದಲ್ಲಿ ಮನೆಗೆ ತಲುಪುತ್ತಾರೆ. ಸರಿ ಬಾಯಿ ಅಂತ ಹೇಳಿ ಜಾಂಗ್ ಅಲ್ಲಿಂದ ಹೋಗುವಾಗ ಜೂಹಾನ್ ಜಾಂಗ್ ನ ನೋಡಿ ಇವತ್ತು ನೈಟ್ ಮಾತ್ರ ಪ್ಲೀಸ್ ನನ್ನೊಂದಿಗೆ ಇರು ಅಂದಾಗ ಜಾಂಗ್ ಅಲ್ಲೇ ಸ್ಟೇ ಆಗ್ತಾನೆ. ಹಾಗೆ ಅವರಿಬ್ಬರ ಮಧ್ಯೆ ಒಂದು ಫೀಲಿಂಗ್ ಸ್ಟಾರ್ಟ್ ಆಗಿ ಸ್ವಲ್ಪ ಕ್ಲೋಸ್ ಆಗ್ತಿರುವ ಅದೇ ಸಮಯ ಅಲ್ಲಿಗೆ ಜೂಹಾನ್ ಅನ್ನ ಬಂದು ಅವರಿಬ್ಬರನ್ನ ನೋಡ್ತಾರೆ. ಇವರಿಬ್ಬರು ಸ್ವ ಇಚ್ಛೆಯಿಂದ ಕ್ಲೋಸ್ ಆಗಿರುತ್ತಾರೆ. ಆದರೆ ಹೊರಗಡೆಯಿಂದ ನೋಡುವ ಅಣ್ಣನಿಗೆ ಜಾಂಗ್ ಡೋರ್ ಓಪನ್ ಮಾಡಿ ಒಳಗಡೆ ಬಂದು ತನ್ನ ತಂಗಿನ ರೇಪ್ ಮಾಡ್ತಿದ್ದಾನೆಂದು ತಿಳಿದುಕೊಂಡು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತಾನೆ. ಅಷ್ಟರಲ್ಲಿ ಪೊಲೀಸರು ಬಂದು ಜಾಂಗ್ನ ಅರೆಸ್ಟ್ ಮಾಡ್ತಾರೆ. ಜಾಂಗ್ ಎಷ್ಟೇ ಹೇಳಿದ್ರು ಇವರು ಕೇಳದೆ ಸ್ಟೇಷನ್ಗೆ ಜಾಂಗ್ನ ತರ್ತಾರೆ. ಸ್ಟೇಷನ್ಗೆ ಜಾಂಗ್ನ ಫ್ಯಾಮಿಲಿ ಮತ್ತೆ ಜೂಹಾನ್ನ ಫ್ಯಾಮಿಲಿನ ಕರೆಸಿರುತ್ತಾರೆ. ಇದನ್ನ ಕಂಡಂತಹ ಜೂಹಾನ್ ಅವನ ಮೇಲೆ ಯಾವ ತಪ್ಪು ಇಲ್ಲ ಅಂತ ಹೇಳೋದಕ್ಕೆ ಟ್ರೈ ಮಾಡ್ತಿರುತ್ತಾಳೆ. ಆದರೆ ಇವಳು ಹೇಳ್ತಿರೋದು ಅಲ್ಲಿರುವವರಿಗೆ ಅರ್ಥ ಆಗೋದಿಲ್ಲ. ಈ ಕಡೆ ಜಾಂಗ್ನ ಅಣ್ಣ ಮತ್ತೆ ಜೂಹಾನ್ನ ಅಣ್ಣ ಮಾತಾಡ್ತಾ ಇರೋದನ್ನ ತೋರಿಸುತ್ತಾರೆ. ಜೂಹಾನ್ನ ಅಣ್ಣ ಜಾಂಗ್ನ ಅಣ್ಣನ ನೋಡಿ ನಿನ್ನ ತಮ್ಮ ನನ್ನ ತಂಗಿನ ರೇಪ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾನೆ, ಅದರಿಂದ ಜಾಂಗ್ನ ಸುಮ್ಮನೆ ಬಿಡೋದಿಲ್ಲ, ನಿನ್ನ ತಮ್ಮನ ಬಿಡಬೇಕೆಂದರೆ ನನಗಿಷ್ಟು ಹಣ ಕೊಡು ಅಂದಾಗ ನಾನೇ ಆ ಮೆಂಟಲ್ನ ಹೇಗಾದರೂ ಮನೆಯಿಂದ ಹೊರಗ ಹಾಕಬೇಕೆಂದಿದ್ದೆ, ಒಳ್ಳೇದಾಯ್ತು ಹೀಗೆ ಒಂದು ವಿಷಯ ಮಾಡಿ ಅವನೇ ಜೈಲಿಗೆ ಹೋಗಿದ್ದು, ಏನೇ ಆದರೂ ಆ ಕೇಸ್ನ ಮಾತ್ರ ವಾಪಸ್ ತೆಗೆಯಬೇಡಿ ಅಂತ ಸ್ವಲ್ಪನೂ ಮನಸಾಕ್ಷಿ ಇಲ್ಲದ ಹಾಗೆ ಹೇಳಿ ಹೋಗ್ತಾನೆ. ಈ ಕಡೆ ನಮ್ಮ ಜಾನ್ನ ಕೈಗೆ ಹ್ಯಾಂಡ್ ಕಪ್ ಹಾಕಿ ಕರೆದುಕೊಂಡು ಬರೋದನ್ನ ನೋಡಿ ನಮ್ಮ ಜೋಹಾನ್ಗೆ ಸಹಿಸೋದಕ್ಕೆ ಆಗ್ತಿರೋದಿಲ್ಲ. ಜೋರಾಗಿ ಕಿರ್ಚುತ್ತಾ ಅವನನ್ನ ಪ್ಲೀಸ್ ಬಿಟ್ಟು ಬಿಡಿ, ಅವನ ಮೇಲೆ ಯಾವ ತಪ್ಪು ಇಲ್ಲ ಎಂದು ಕಿರುಚುತ್ತಾಳೆ. ಆದರೆ ಜೂಹಾನ್ ಏನ್ ಹೇಳ್ತಿರೋದೆಂದು ಯಾರಿಂದಲೂ ಅರ್ಥ ಮಾಡಿಕೊಳ್ಳೋದಕ್ಕೆ ಆಗದಿರುವ ಕಾರಣ ಅವನನ್ನ ನೋಡಿದ್ರೆ ಇವಳಿಗೆ ಭಯ ಆಗ್ತಿರಬಹುದು, ಅದರಿಂದ ಹೀಗೆ ಮಾಡ್ತಿದ್ದಾಳೆಂದು ತಪ್ಪಾಗಿ ತಿಳಿದುಕೊಂಡು ನಮ್ಮ ಜಾಂಗ್ನ ಅಲ್ಲಿಂದ ಕರೆದುಕೊಂಡು ಹೋಗ್ತಾರೆ. ಹಾಗೆ ಜೂಹಾನ ಭದ್ರವಾಗಿ ಮನೆಗೆ ತಂದು ಬಿಡ್ತಾರೆ. ಇದರಲ್ಲಿ ತುಂಬಾ ಬೇಜಾರಾಗುವಂತಹ ವಿಷಯ ಏನೆಂದರೆ ಜಾಂಗ್ನ ಮೇಲೆ ತುಂಬಾ ಪ್ರೀತಿ ಇಟ್ಟಿರುವಂತಹ ಅಮ್ಮ ಇವನು ತಪ್ಪು ಮಾಡಿರಬಹುದೆಂದು ಸರಿಯಾಗಿ ಹೊಡೆಯುತ್ತಿರುತ್ತಾನೆ. ಇದನ್ನೆಲ್ಲ ನೋಡಿ ಜಾಂಗ್ಗೆ ತುಂಬಾ ಬೇಜಾರಾಗುತ್ತೆ. ನಡೆದಂತಹ ಎಲ್ಲಾ ವಿಷಯಗಳನ್ನ ಯೋಚಿಸಿ ದಿಢೀರನೆ ಅಲ್ಲಿಂದ ಎಸ್ಕೇಪ್ ಆಗಿ ಜೂಹಾನ ನೋಡೋದಕ್ಕೆ ಅವಳ ಮನೆಗೆ ಬರ್ತಾನೆ. ಗೋಡೆಯ ಮೇಲೆ ಬೀಳುವಂತಹ ಆ ಮರದ ಶಾಡೋ ನೋಡಿ ದೆವ್ವ ಅಂತ ಹೆದರುತ್ತಾಳಲ್ವಾ, ಅವಳ ಆ ಭಯ ಹೋಗಲಾಡಿಸುವುದಕ್ಕೆ ಜಾಂಗ್ ಮರದ ಮೇಲೆ ಹತ್ತಿ ಅದರ ಕೊಂಬೆಗಳನ್ನ ಕಡಿಯುತ್ತಿರುತ್ತಾನೆ. ಗೋಡೆಯ ಮೇಲೆ ಬಿದ್ದಂತಹ ಶಾಡೋ ಮೆಲ್ಲೆ ಮೆಲ್ಲೆ ಮರೆಯಾಗೋದನ್ನ ನೋಡ್ತಿರುವಾಗ ಹೊರಗಡೆಯಿಂದ ಜಾಂಗ್ ನ ಸೌಂಡ್ ಕೇಳಿಸುತ್ತೆ. ಹಾಗೇ ವಿಂಡೋ ಹತ್ತಿರ ಬಂದು ನೋಡುವಾಗ ಮರದ ಮೇಲೆ ಜಾಂಗ್ ಕೂತಿರೋದನ್ನ ಕಂಡು ಜೂಹಾನ್ಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಪೊಲೀಸರು ಜಾಂಗ್ ನ ಅರೆಸ್ಟ್ ಮಾಡ್ತಾರೆ. ಹಾಗೆ ದಿನಗಳು ಕಳೆದು ಹೋಗುತ್ತದೆ. ನಮ್ಮ ಜೂಹಾನ್ ಯಾರ ಸಹಾಯ ಇಲ್ಲದೆ ಅವಳೇ ಬಟ್ಟೆ ವಾಶ್ ಮಾಡೋದು, ಮನೆ ಕ್ಲೀನ್ ಮಾಡೋದು ಅಂತ ಮನೆ ಕೆಲಸಗಳನ್ನ ಸ್ವ ಇಚ್ಛೆಯಿಂದ ಮಾಡ್ತಿರುತ್ತಾಳೆ. ಹಾಗೆ ಒಂದು ದಿನ ಕೆಲಸ ಮಾಡ್ತಿರುವಾಗ ನಮ್ಮ ಜಾಂಗ್ ಕಳುಹಿಸಿದಂತಹ ಲೆಟರ್ ಜೂಹಾನ್ಗೆ ಬರುತ್ತೆ. ಅದರಲ್ಲಿ ನನ್ನ ಮುದ್ದು ಹೇಗಿದ್ದೀಯಾ, ನನ್ನ ಬಗ್ಗೆ ನೀನು ಚಿಂತಿಸಬೇಡ, ನಾನಿಲ್ಲಿ ಖುಷಿಯಾಗಿದ್ದೇನೆ, ಇಲ್ಲಿ ವಿಧ ವಿಧದ ಆಹಾರ ಕೊಡ್ತಾರೆ ಗೊತ್ತಾ, ನಾನು ಅತಿ ಶೀಘ್ರದಲ್ಲೇ ಹೊರಗೆ ಬರ್ತೇನೆ, ಬಂದ ಮೇಲೆ ನಾವಿಬ್ಬರು ಖುಷಿಯಿಂದ ಸುತ್ತೋಣ, ಜೊತೆಗೆ ನಮಗೆ ಇಷ್ಟ ಆದಂತಹ ಊಟ ತಿನ್ನೋಣ, ನಾನು ನಿನ್ ಮೇಲೆ ಪ್ರಾಣ ಇಟ್ಟಿದ್ದೇನೆ, ನಾನು ಬೇಗ ಬರ್ತೇನೆಂದು ಆ ಲೆಟರ್ ಅಲ್ಲಿ ಬರೆದಿರುತ್ತಾನೆ. ಈ ಕಾಗದವನ್ನ ತುಂಬಾ ಖುಷಿಯಿಂದ ಓದೋದನ್ನ ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.